ನಮಸ್ಕಾರ ರೈತ ಬಾಂಧವರೇ, ನೀವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನ ನೀವು ಉಳಿಸ್ಕೊಂಡ್ರೆ ನೀವು ಉಳಿಬೋದು. ನೀವು ಬೆಳೆದಿರ್ತಕ್ಕಂಥ ಬೆಳೆಯನ್ನ ನೀವು ಬೆಳೆಸಿದ್ರೆ ಈ ಬೆಳೆಗಳ ಜೊತೆಗೆ ನೀವು ಬೆಳೆಯಬಹುದು. ರೈತರು ಕೇವಲ ರೈತರಾಗೆ ಉಳಿಯೋದ್ಕಿಂತ ನೀವು ರೈತೋದ್ಯಮಿಯಾಗಿ ನೀವು ಬೆಳೆಯಿರಿ. ನಹಿ ಜ್ಞಾನೇನ ಸದೃಶಂ, ಜ್ಞಾನಹೀನತೆಯೇ ದಾಸ್ಯವು, ಜ್ಞಾನವೇ ಸ್ವಾತಂತ್ರ್ಯವು. ಅಂದ್ರೆ ಯಾವ ರೀತಿ ಒಬ್ಬ ವಿದ್ಯಾವಂತನಿಗೆ ಈ ಒಂದು ಸಮಾಜ ಭಯ ಪಡುತ್ತೋ, ಒಬ್ಬ ವಿದ್ಯಾವಂತ ರೈತನಿಗೆ ಇಡೀ ಜಗತ್ತೇ ಭಯ ಪಡುತ್ತೆ. ಸೊ ಆದ ಕಾರಣ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಕೃಷಿ ಬಗ್ಗೆ ಜ್ಞಾನನ ಹೆಚ್ಚು ಮಾಡ್ಕೊಳ್ಳಿ. ಈ ಒಂದು ಕೃಷಿ ಜ್ಞಾನದಿಂದ ನೀವು ನಿಮ್ಮ ಬೆಳೆಗಳನ್ನ ಬೆಳೆಯಿರಿ. ಆಧುನಿಕ ತಂತ್ರಜ್ಞಾನ ಆಗಿರ್ಬೋದು, ನಿಮಗೆ ಗೊತ್ತಿರತಕ್ಕಂಥ ಕೆಲವೊಂದು ಮಾಹಿತಿಗಳನ್ನ ಅಳವಡಿಸಿಕೊಂಡು ನೀವು ಒಬ್ಬ ರೈತೋದ್ಯಮಿಗಳಾಗ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ಯಾವುದೇ ಒಂದು ಔಷಧಿ ಹೊಡಿಲಿ, ಪ್ರತಿಯೊಂದರಲ್ಲೂ ನಾವು ಒಂದು ಟಾನಿಕ್ ಅನ್ನ ಮಿಕ್ಸ್ ಮಾಡ್ಕೊಂಡೇ ಹೊಡಿತೀವಿ. ನೀವಿಲ್ಲ, ನೀವು ಒಂದು ಅಂಗಡಿಲಿ ಹೋದ್ರು ಪ್ರತಿಯೊಂದರಲ್ಲೂ ನಿಮಗೆ ಟಾನಿಕ್ ಮಿಕ್ಸ್ ಮಾಡೇ ಕೊಡ್ತಾರೆ. ನೀವು ಯಾವುದೇ ಟಾನಿಕ್ ಅನ್ನ ಹೊಡೀರಿ, ಅದು ಬೆಳವಣಿಗೆ ಹಂತದ ಮೇಲೆ ನಿರ್ಣಯ ಆಗಿರ್ತದೆ. ಯಾಕಪ್ಪ ಅಂತಂದ್ರೆ, ನೀವು ಒಬ್ಬ ಡಾಕ್ಟರ್ ಹತ್ರ ಹೋಗ್ತೀರಾ. ಒಬ್ಬ ಡಾಕ್ಟರ್ ಹತ್ರ ಹೋದಾಗ ನಿಮ್ಗೆ ರೋಗ ಬಂದಿರುತ್ತೆ. ಆ ಒಂದು ಸಮಯದಲ್ಲಿ ಆತ ಪತ್ತೆ ಮಾಡಕ್ ಹೇಳ್ತಾನೆ. ನಿಮಗೆ ಜ್ವರ ಬಂದಿರುತ್ತೆ, ಎಕ್ಸಾಂಪಲ್ ತಿಳ್ಕೊಳ್ಳಿ. ಅವಾಗ ನೀವು ಎಣ್ಣೆ ಪದಾರ್ಥ ಏನಾದ್ರೂ ಜಾಸ್ತಿ ಸೇವನೆ ಮಾಡಿದ ಅಂದ್ರೆ ಮತ್ತೆ ಜ್ವರ ಬರುವಂತಹ ಚಾನ್ಸಸ್ ಇರುತ್ತೆ. ಅದೇ ರೀತಿ ಒಬ್ಬ ಗರ್ಭಿಣಿ ಆದಂತಹ ಹೆಣ್ಣು ಮಗಳು ಕೆಲವೊಂದು ಪತ್ತೆಯನ್ನ ಮಾಡಬೇಕಾಗುತ್ತೆ. ಅವಳೇನಾದ್ರೂ ಪತ್ತೆ ಮಾಡ್ಲಿಲ್ಲ ಅಂದ್ರೆ ಗರ್ಭ ನಿಂತೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದೇ ರೀತಿ ನಮ್ಮ ಸಸ್ಯದಲ್ಲಿ ನಾವು ಬಳಕೆ ಮಾಡತಕ್ಕಂತ ಈ ಒಂದು ಔಷಧಿಯಲ್ಲಿ ಎರಡು ವಿಧ. ಒಂದನೇದು ಟಾನಿಕ್ ಅಥವಾ ಆಂಟಿ ಸ್ಟ್ರೆಸ್, ಇನ್ನೊಂದು plant growth regulator. ಮೊದಲನೇದಾಗಿ ಟಾನಿಕ್ ಅಥವಾ ಆಂಟಿ ಸ್ಟ್ರೆಸ್ಸಿಗೆ ಬರೋದಾದ್ರೆ, ನೀವು ಕಳೆನಾಶಕವನ್ನ ಸ್ಪ್ರೇ ಮಾಡಿರ್ತೀರ, ತುಂಬಾ ಮಳೆ ಬಂದಿರುತ್ತೆ ಅಥವಾ ತುಂಬಾ ದಿವಸದ ನಂತರ ನೀರನ್ನ ಕೊಟ್ಟಿರ್ತೀರ. ಇನ್ನೊಂದು ತುಂಬಾ ಟೆಂಪ್ರೇಚರ್ ಇರುತ್ತೆ ಅಥವಾ ಕೋಲ್ಡ್ ಟೆಂಪ್ರೇಚರ್ ಇರುತ್ತೆ. ಈ ಒಂದು ಸಮಯದಲ್ಲಿ ಸಸಿಗಳು ಸ್ಟ್ರೆಸ್ಸಿಗೆ ಒಳಪಡ್ತವೆ. ಒಂದು ನೀರಿನ ಸ್ಟ್ರೆಸ್ ಆಗಿರ್ಬೋದು, ಟೆಂಪ್ರೇಚರ್ನ ಸ್ಟ್ರೆಸ್ ಆಗಿರ್ಬೋದು, ಮಳೆಯ ಸ್ಟ್ರೆಸ್ ಆಗಿರ್ಬೋದು. ಈ ಒಂದು ಸ್ಟ್ರೆಸ್ಸಿಗೆ ಒಳಪಟ್ಟಂತಹ ಈ ಒಂದು ಸಸಿಗಳು ಮಂಕಾಗಿರ್ತವೆ, ಚೇತನವನ್ನ ಕಳ್ಕೊಂಡಿರ್ತವೆ. ಈ ಒಂದು ಸಸಿಗಳಿಗೆ ಬಳಸ್ತಕ್ಕಂಥ ಈ ಔಷಧಿನೇ ಆಂಟಿ ಸ್ಟ್ರೆಸ್ ಅಥವಾ ಟಾನಿಕ್ಗಳಾಗಿರ್ತವೆ. ಈ ಒಂದು ಆಂಟಿ ಸ್ಟ್ರೆಸ್ಗಳಾಗಿ ನಾವು syngenta ಕಂಪನಿಯ isabion ಆಗಿರ್ಬೋದು, ಕೋರಮಂಡಲ್ನ fantac plus, ciapton, Tata ಕಂಪನಿಯ ಬಹಾರ್, ಸ್ವಾಲ್ ಕಂಪನಿಯ ಬಯೋಕ್ಲಾಸಿಕ್, ಇದರ ಜೊತೆಗೆ biozyme, ಸಾಗರಿಕಾ, ಹ್ಯೂಮಿಕ್ ಆಸಿಡ್ ಕೂಡ ನಾವು ಆಂಟಿಸ್ಟ್ರೆಸ್ಗಳಾಗಿ ಬಳಕೆ ಮಾಡಬಹುದಾಗಿದೆ.
ನೀವು ನಿಮ್ಮ ಅಡುಗೆ ಕೋಣೆಯಲ್ಲಿ ಸಾಮಾನ್ಯವಾಗಿ ಒಂದು ಸಿಲಿಂಡರ್ಗೆ ರೆಗ್ಯುಲೇಟರ್ನ ಕೊಟ್ಟಿರ್ತಾರೆ. ಈ ರೆಗ್ಯುಲೇಟರ್ನ ನೀವು ಜಾಸ್ತಿ ಇಟ್ಟರೆ ಚೆನ್ನಾಗಿ ಬೆಂಕಿ ಬರುತ್ತೆ, ಕಡಿಮೆ ಇಟ್ಟರೆ ಉರಿ ಕಡಿಮೆ ಆಗುತ್ತೆ. ನೀವೇನಾದ್ರೂ ಅಡುಗೆ ಬೇಯುವಂತಹ ಸಮಯದಲ್ಲಿ ಈ ಒಂದು ರೆಗ್ಯುಲೇಟರ್ನ ಜಾಸ್ತಿ ಇಟ್ಟಪ್ಪ ಅಂತಂದ್ರೆ ಅಲ್ಲಿ ನಮ್ಮ ಅಡಿಗೆ ಬೇಯುವಂತಹ ಸಾಮರ್ಥ್ಯವು ಹೆಚ್ಚಾಗಿ ಚೆನ್ನಾಗಿ ಬೇಯುತ್ತೆ. ಅದೇ ರೀತಿ ನಾವು ಬೆಂದ ನಂತರ ಈ ರೆಗ್ಯುಲೇಟರ್ನ ಡೌನ್ ಮಾಡಬೇಕು. ನಾವೇನಾದ್ರೂ ಡೌನ್ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಅಡಿಗೆಯು, ಮಾಡಿದ ಅಡಿಗೆಯು ಸೀಯುವಂತಹ, ಸೇದು ಹೋಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಅದೇ ರೀತಿ ನಮ್ಮ ಸಸ್ಯದಲ್ಲೂ ಕೂಡ ಬೆಳವಣಿಗೆ ಹಂತದಲ್ಲಿ ನಾವು ಪ್ಲಾಂಟ್ ಗ್ರೋತ್ ಪ್ರಮೋಟರ್ನ ಬಳಸ್ಬಿಟ್ಟು ಇದರ ಬೆಳವಣಿಗೆಯನ್ನ ಜಾಸ್ತಿ ಮಾಡಬೇಕು. ಅದೇ ರೀತಿ ಹೂವಿನ ಹಂತದಲ್ಲಿ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ನ ಬಳಸ್ಬಿಟ್ಟು ಈ ಒಂದು ಬೆಳವಣಿಗೆಯನ್ನ ಹತೋಟಿ ಮಾಡಬೇಕಾಗುತ್ತೆ. ನೀವು ಈ plant growth promoter ಯಾವಾಗ ಕೊಡ್ಬೇಕಂತಂದ್ರೆ ಇನಿಷಿಯಲ್ ಗ್ರೋತ್ ಸಮಯದಲ್ಲಿ ಪ್ಲಾಂಟ್ ಗ್ರೋತ್ ಪ್ರಮೋಟರ್ನ ಕೊಡಬೇಕು. ಇನ್ನೊಂದು ಪ್ಲಾಂಟ್ ಗ್ರೋತ್ ಇನಿಬಿಟರ್ ಯಾವಾಗಪ್ಪ ಅಂತ ಅಂದ್ರೆ ಸಸಿಗಳು ಯದ್ವಾ ತದ್ವಾ ಬೆಳೆದಿರ್ತವೆ, ಅಲ್ಲಿ ಹೂವೇ ಬಿಟ್ಟಿರಲ್ಲ, ಬಿಟ್ಟಿರ್ತಕ್ಕಂಥ ಹೂಗಳು ಡ್ರಾಪ್ ಆಗ್ತಾ ಇರುತ್ತೆ. ಈ ಒಂದು ಸಮಯದಲ್ಲಿ ನಾವು ಪ್ಲಾಂಟ್ ಗ್ರೋತ್ ಇನಿಬಿಟರ್ ಅನ್ನ ಬಳಸಿದ್ವಿ ಅಂತಂದ್ರೆ ಬೇರಿನಿಂದ ಬರ್ತಕ್ಕಂಥ ಈ ಒಂದು ಆಹಾರವು ಎಲೆಗೆ ಹೋಗದೆ ಹೂವಿಗೆ ಹೋಗ್ಬಿಟ್ಟು ಹಣ್ಣುಗಳು ಚೆನ್ನಾಗಿ ಸೈಜ್ ಬರುತ್ತೆ. ನಾವೇನಾದ್ರೂ ಈ ಒಂದು ಹೂವಿನ ಹಂತದಲ್ಲಿ plant growth promoter ಏನಾದ್ರೂ ಕೊಟ್ಟಿವಿ ಅಂತಂದ್ರೆ ಈ ಒಂದು ಗರ್ಭ ಕಟ್ಟಿರ್ತಕ್ಕಂಥ ಸಸಿಗಳನ್ನ ಗರ್ಭಪಾತ ಮಾಡಿ ಲೆಕ್ಕದಲ್ಲಿ ಹೋಗ್ತೀವಿ. ಆದ ಕಾರಣ ನಾವು plant growth promoter ಮತ್ತೆ ಪ್ಲಾಂಟ್ ಗ್ರೋತ್ ಇನಿಬಿಟರ್ ಬಳಸುವಂತಹ ಸಮಯವು ತುಂಬಾ ಮುಖ್ಯವಾಗಿರ್ತದೆ.
ಇಲ್ಲಿ plant growth promoter ಆಗಿ ನೀವು ಸುಮಿಟೋಮೋ ಕಂಪ್ನಿಯ ಓಶಿ, ಪೌಷಕ್ ಸೂಪರ್, rapigrow, planofix, 6BA cytokinin ಪವರನ್ನು ಉಪಯೋಗಿಸ್ಬೋದು.
Plant growth inhibitor ಆಗಿ ನೀವು cultar ಉಪಯೋಗಿಸ್ಬೋದು, Chamatkar, lihocin, ಎಗ್ನಿಟಸ್ ಹಾಗೆ ಎತ್ರೆಲ್ ಕೂಡ ನೀವು ಉಪಯೋಗಿಸ್ಬೋದು.